ಪ್ರೀತಿ,
ಹೇಳಕ್ಕ.
ಏನ್ ಮಾಡತ್ತೇವ?
ಏನಿಲ್ಲ ಬಾಯ್ ಅಕ್ಕ, ಇನ್ನ ಈಗ ಪೂಜೆ ಮಾಡಿ ಕೂತಿ ನೋಡ್.
ಏನ್ ಪರ್ಸದ ಇಲ್ಲ ನೀನ್?
ಏ ಐತ್ ನೋಡ ಅಕ್ಕ, ಹಚ್ಕೋ.
ಆಧಾರ ದೇವ್ರ ಮುಂದ ಈಗ ಹಚ್ಚಿದ ಊದಿನ ಕಡ್ಡಿ.
ಹ್ಮ್, ಇನ್ನ ಈಗ ಹಚ್ಚ ನೋಡಿ, ಹಚ್ಚ ಕೂತೆ ಬಂದಿ.
ಯಾಕ ಇಲ್ಲ ಕೂತ್ ಬಿಟ್ಟಿಲ್ಲ ದೇವ್ರ ಮುಂದ?
ಏನ್ ಮಾಡುದ್ ಬಾಯಕ್ಕ, ಸುಮ್ ಕೂತಿದ್ದೆ.
ಹಸು ಆಗಿಲ್ಲ ಏನ ನಿನಗ?
ಹಸು ಆಗ್ಯದ, ಉಣ್ಬೇಕಕ್ಕ.
ಹ್ಮ್ ಅಡಿಗೆ ಮತ್ತ ಅದ ಮಿಂಜಲಿ ಮೇಲೆ ಬಿಟ್ಟು ಏನ್ ಏನ್ರ ಮಾಡ್ಬೇಕಿಲ್ಲ ಒಂದ್ ಜರ?
ಏನು ಮಾಡಿಲ್ ಬಾಯಕ್ಕ, ನನಗೂ ಬ್ಯಾಸರ ಆಗತ್ತಿತ್ತು, ಉಳ್ಳಾಗಡ್ಡಿ ಹಚ್ಚ ಬಂದ್
ಅಂಕನ ಹೊಡಿತದವ ಯವ್ವ. ಸಂತನ ಬಗ್ಗಿದ್ ಬಗ್ಗಿದಂಗ ಆರ್ ಗಂಟೆಗೆ ಹೋಗಿ ನೀರಾಗ ನಿಂದಿರ್ತೇವಿ, ಸೊಂಟ ಹೇಳಾಕ್ ಬರೋದಿಲ್ಲ. ಈಗ ಹೋಗಿ ಮನ್ಸಕ್ ಬಿದ್ನಂದ್ರ ಹಾ ಒಟ್ಟ ಎಚ್ಚರ ಆಗಲ್ಲ.
ಮುಗೀತು. ಹ್ಮ್
ಅದ್ರ ನಸಿಕಿನ್ಯಾಗ ನಾಲ್ಕಕ್ಕ ಅಲಾರಾಮ್ ಇಟ್ ಬಿಟ್ಟಿರ್ತೇವಿ, ಅದ್ ಹೊಡ್ಕೋಕ್ ಚಲ ಮಾಡ್ತಾವ, ಒಟ್ಟ ಹೇಳಂಗೆ ಆಗುದಿಲ್ಲ. ಏನ್ ಮಾಡೋದು ಈಗ ಒಂದ್ ಎರಡ್ ತಿಂಗಳ ತನ ಉಳ್ಳಾಗಡ್ಡಿ ಸೀಸನ್ ಮುಗಿತಾನೆ, ಏನ್ ಚಂದ ಆಗುದಿಲ್ಲ ನಮ್ ಬಾಳೆ.
ಅದ್ರ ತಂಡಿ ಒಂದ್ ಅದೇವ. ಹ್ಮ್
ಹ್ಮ್ ತಂಡಿಗೆ ಹೇಳಂಗ ಆಗುದಿಲ್ಲ ನಸಿಕಿನ್ಯಾಗ.
ಹ್ಮ್
ಅದ್ರಾಗ ಇವು ಗಾಡದ್ರ ಸುಮ್ ಬಿಡ್ತಾವ, ತಿಕ್ಕಿ ಬಡ್ಕೊಂಡ್ ಬಡ್ಕೊಂಡ್ ಮಕ್ಕೋತಾವ ನಸಿಕಿನ್ಯಾಗ.
ಹ್ಮ್
ಇಬ್ರು ಅದ್ರಸ್ಲಿ ನಮಗ ದುಡಿ ಚಿಂತಿ, ಇವಕ್ಕೆ ದುಡಿದಿಲ್ಲ ಏನೋ ತಂದ್ ಹಾಕ್ತೇವಿ, ಕಮ್ ಕಮ್ ಅಂತ ತಿತ್ತಾವು. ನಸಿಕಿನ್ಯಾಗ ಹಾಕೊಂಡ್ ತಿಕ್ಕಿ ಹಾಕೊಂಡ್ ಬಿದ್ದು ಬಿಡ್ತಾವ.
ಎಲ್ಲಿ ಹೋಗಿದ್ದವನ ಎಡ್ಡು ಹರಿಯಾಡಕ?
ಎಲ್ಲಿ ಹೋಗ್ತದ ಅದೇ ತಿರ್ಗಾಡ್ತಾವ, ಮಂಡ್ ಹಮಾಲಿ ಮಾಡ್ಕೋತ.
ಹ್ಮ್
ತಗದಿಲ್ಲ ಬೊಗಸಿಲ್ಲ ಅವಕ್ಕ. ನನಗರ ಸಾಕಾಗ್ಯದ ಕಾಲಾಗ. ಹುಡುಗರು ಎಲ್ಲೆಲ್ಲಿ ಹೋಗ್ಯಾವ, ಅವು ಹೊಸ್ತಾವ ಮಾಡ್ಯಾವ.
ಬಾಯಕ್ಕ ಊಟಾರ ಉಣ್ಣನ್ ಬಾ.
ಊಟ ಉಂಡು ಜಲ್ದಿ ಬಿಳಾಮ್ ನಡಿ, ಮತ್ ನಸಿಕ್ನ ಹೋಗ್ಬೇಕಾಕ್ಕದ.
ಹ್ಮ್ ಹಸ್ ಬಾಳ ಹಸ್ತದ, ಬಾ ಹೋಗು.
ಹಾ ನಡಿ ಅಂದ್ರ ಹೇಳಾಕ ಬರಲ್ಲ ನೋಡ್ರಿ ಯವ್ವ.
ಅಯ್ಯವ್ವ,
ಬಾ.
ಅಕ್ಕ ಒಂದೆರಡು ಗಂಗಾಳಾರ ತಗೋ.
ಬಿಸಿ ನಾಲ್ಕು ಜೋಳದ ರೊಟ್ಟಿ ಮಾಡಿದ್ರೆ ನಡೀತಿದ್ದಿಲ್ಲ.
ಇಕ್ರನ ತಿನ್ನೋನ್ ಬಾರ.
ಹುಡುಗರು ಎಲ್ಲೆಲ್ಲಿ ಅದಾವ ನೋಡ್ಕೊರು ಬ್ಯಾಮ.
ಎಲ್ಲಿ ಹೋಗ್ಯಾವನ ಆಟ ಆಡಕ್ ಹೋಗಿರ್ಬೇಕು, ಬರ್ತಾವ ಈ ಸದ್ದು.
ಸಾರ ಬ್ಯಾಳಿ ಸಾರನು ಅದು ಹಿಟ್ಟಿನ ಪಲ್ಯ ತಗೋ ಈ ಕಡೆ.
ಹ್ಮ್ ಅಂದ್ರೆ ಯವ್ವ ಸುಡ್ತದ, ಇನ್ನ ಈಗಾರ ಮಾಡ್ಯದ ಅದನ್ನ.
ಅನ್ನ ಮಾಡಿದೆನು?
ಹ್ಮ್
ನಡಿ.
ಈಗ ಹಿಟ್ಟಿನ ಪಲ್ಯ ತಗೋ, ಆ ಕಡೆ ಇಡು.
ಮಡೆ, ಏ ಮಡೆ, ಬಾ, ಊಟ ಮಾಡ್ತೀರ ಇಲ್ಲ?
ಹೋಬೆ. ನಾವಲ್ಲ ಪಬ್ಲಿಕ್.
ಏ ಬಾಗ,
ಹಾ.
ಕುಂತ್ರಿ ಊಟ ಉಂತ್ರಿ ಅಲ್ಲೇ?
ನಮ್ ಪಪ್ಪಳಕಾಯಿ ಬೇಕು.
ಪಪ್ಪ ಹಣ್ತಿತ್ರಿ ಇಡತ್ನ್ಯಾಗ?
ಹ್ಮ್.
ಕೂಳ್ ತಿನ್ನಾಕ ಏನ್ ಬ್ಯಾನ್ ಬಂದದನ ಇಡತ್ನ್ಯಾಗ? ಯಾಕ ನೀ ಕುತ್ತಲ ತೂಡ್ಸಾಕತ್ತಾರ?
ಏನಿಲ್ಲ ಬಾ, ಯಾಕ ನಿದ್ದೆ ನಿದ್ದೆ ಬರತ್ತದ.
ಊಟ ಉಂಡು ಊಟ ಉಂಡ್ರೆ ಮುಕ್ಕೊಳಕತ್ತಿ.
ಹ್ಮ್
ತಗೋ ರೊಟ್ಟಿ ಹಾಕು ಅಬ್ಬು, ರೊಟ್ಟಿ ಹಾಕ್ಲೆ?
ಹುಡುಗರು ಬಂದ್ರ ಇವ್ರು
ಹ್ಮ್ ಬರ್ತಾರ ನೋಡು. ರೊಟ್ಟಿ ಹಾಕ್ಲೆ? ರೊಟ್ಟಿ ಉಂತ್ರಿ? ಏನ್ ಉಂತ್ರಿ? ಪಪ್ಪಳಕಾಯಿ ತಿತ್ರಿ? ಇಡತ್ನ್ಯಾಗ ಪಪ್ಪಳಕಾಯಿ ತಿತ್ರಿ? ಕೂಳ್ ತಿನ್ರಿ.
ನಿಮ್ನ ಒಡ್ಗಟ್ಟಿ ತೊಗೊಂಡ್ ಇಡ್ಲಿ ನನ್ನ ತಲ್ಯಾಗ ಸುಮ್ಮ ಉಂಡ್ರಿ. ನಿಮ್ಮನ್ನ ಆಟ ಹಚ್ಚಾರ ಎಲ್ಲಾರ್ದು ಒಂದ್ ಪಾಪಳಕಾತ ಅದತ್ತ ಇದತ್ತ.
ತಂದೆನ ಹೋತಾವ ಇದರ ಹಗುರಿ ನೋಡೋದು ಕರಿಮಾಕದ್ದು.
ಹ್ಮ್
ಅಲ್ಲಿ ಸದ್ ಕೂಳ್ ತಿನ್ನಾಕ ಕುಂದಿರ್ತೀವಿ, ಬೆಕ್ ಹೊತ್ಕೊಂಡ್ ಕುಂದಿರ್ತೀವಿ.
ಓಡಾಡ್ಸಿ ಓದಿಬೇಕು ಕೇಳೋಣ.
ಊಟ ಅಲ್ವೇ?
ಮತ್ ಏನ್ ತಿಂತಿ? ಸಗಣಿ ತಿತ್ತೇನು?
ಪಪ್ಪಳಕಾಯಿ ಬೇಕು.
ಪಪ್ಪಳಕಾಯಿ ತಿಂತಾನಂತ ಕರಿಮಾಕದ ಕಟ್ಟಿಗಿ.
ಹ್ಮ್
ತಂದೆನ ಹೋತಾವ ನೋಡು.
ಹಂಗದಾಳ್ ನೋಡಿ ಇವಳು ಕರಿಮಾರ ಫೋನ್.
ಹಾ ದಗದಿಲ್ಲ ಬೋಗುತ್ತಿಲ್ಲ, ಚಂತನ ಓಣ್ ಓಣ್ ಸಂಜೆ ಸಂಜೆ ಅಡ್ಡಾಡೋದು. ಮೈ ಹುಡ್ಯಾ ಹಿಡ್ಯಾಕ್ ಹೊಕ್ಕಾರಲ್ಲಿ ಮೀನ ಹಿಡ್ಯಾ
ಈಗ ಬಂದ ಇವನ್ ಜೋಡಿ ಸೇರಿ ಇದು ಒಂದ್ ಐತಿದ ನಿನ್ನ ಗಿಡ ಮಾರ್ಯಾವನೇ ಟಕಯ
ಎಲ್ಲಿ ಹಾಟೆ ಮನ್ಯಾಗ ಹೂವಾರ ದಗದಕ್ ಹೊಕ್ಕಾರ, ಕಸ ಮುಸ್ರಿ ಮಾಡ್ಬೇಕು ನಿನಗ್ ಗೊತ್ತಾಗೋದಿಲ್ಲನು?
ಗಂಡಸರತಿ ಹರಿಗಾಡ್ತಾಳ ಏನ ಗೊತ್ತಾಗಲ್ಲ.
ನೋಡೋದು ಪಪ್ಪಳಕಾಯಿ ಹೋಳಿ ಇಟ್ಟಿದ್ ನೋಡು, ಒಂದಿಟ್ಟು ತಮ್ಮ ಕೊಟ್ಟ ಇದನ್ನ ತೊಗೊಂಡ್ ಹೋಗು, ಹೋಳಿ ಕೊಡ್ತೀನಿ
ಉಳ್ಳಾಗಡ್ಡಿ ಹಚ್ಚಾಕ್ ಹೋಗಿರ್ತಾರ ಮನ್ಯಾಗ ದಗದ ಮಾಡ್ಬೇಕ ಅನ್ನೋದಿಲ್ಲ, ಹರಿಗಾಡ್ತಾರ.
ನೋಡು. ಸಾರ್ ನೋಡು,
ಹ್ಮ್ ಬಿಡಿ ಅಕ್ಕ, ಇನ್ನೊಂದ್ ಸ್ವಲ್ಪ ಬಿಡು.
ಮಮ್ಮಿ ಮಮ್ಮಿ ಪಪ್ಪಳಕಾಯಿ ಬತ್ತು, ಪಪ್ಪಳಕಾಯಿ ಹೋಗ್ಕೊ.
ಅದೇ ಕಮ್ ಕಮ್ಮನ್ ಸಗಣಿ ತಿನ್ನಾಕ ಕೇಳ್ರಿ, ಎಟ್ಟುದ್ ಕೈ ಮಾಡ್ತಾನ ಮೊದಲ.
ರಾಕ್ಷಸ ಇವಳು ರಾಕ್ಷಸ ತಿನ್ನಂದ ತಿನ್ನೋದಿಲ್ಲ. ಈಗ ಬಂದಾಳ ಇಲ್ಲಿ ಊಟವನ್ನ ಓಡಿ.
ಏನು ಹಿಚ್ಕಾಡಿ ಬಿಟ್ಟಿರಿ, ಯಾರ ಮೆತ್ತ ಮಾಡ್ಕೊಂಡ್ ಬಂದ್ಯಾರ.
ಹ್ಮ್ ಕೊಟ್ಟು ಅಕ್ಕಿಗೊಂದ್ ಗಜ್ಜ ಅವಳನ್ನ
ಅದೇ ಸಗಣಿ
ಒಂದ್ ದಗದ ಮಾಡಲ್ಲ ಇವಳು. ಹ್ಮ್ ಎಲೆ ಟಕಳ ಬಾಯಿ ಮುಚ್ಚ, ಹೆಂಗದ ಬಾಯಿ ನೀನ್ ತಿನ್ನುದನ ಇಟ್ಟಾಗಲ್ ತೆರಿತಾರ ಬಾಯಿ ನಿಮ್ಮನ್ನ.
ಹಗರಿಲ್ಲದ ಕರಿ ಮಕ್ಕಳು ಹಿಡಿ ಕಮ್ಮಗ ಕೂಳ್ ತಿನ್ನೋದ್ ಬಿಟ್ಕಿರಿ ನ್ಯಾಗ ಅದನ್ನ
ಈಕೆ ಹಂಗ ಹಲ್ ಕಿಸಿತಾಳ ನೋಡವ್ರಿ ಬೈದ್ ನೋಡಿ ಗುದ್ಲೆನ ದುಬದಾಗ ನೀನ್.
ನೋಡು. ಯಾ ನಮ್ನ ಮೆತ್ತಗ ಹೆಂಗ್ ಮಾಡಿ ಇಟ್ಟಿರಿ. ತಿನ್ನುತ್ತಾನ ಸಮಾಧಾನ ಹೋಗಿ ಹೊಳೆ ಹೆಚ್ಚಿಗಾಡೋದ ದೆಬ್ಬ್ಯಾಗ ಅಲ್ಲಿ. ನೀವ ತಿತ್ತಿರಿ, ಯಾರ ತಿತ್ತಾರ ಹಣ್ಣ?
ಇದಕ್ಕ ಇದಕ್ಕೊಂದು ಕೊಡ ಅಕ್ಕ
ಇದಕ್ಕೆ ಬಡಿ ಆ ಕರಿಮಾರಿಗೆ
ತಗೋ ತಿನ್ ನೀನ್ ಗುದ್ದಲೇನ
ನಿನಗೂ ಬೇಕನ್ಪಲ್ಲ, ನೀರ ಕಲಿ ಕಿಸಿತಿದಿ ಸುಮ್ ಕುಂದ್ರದ್ ಬಿಡು ಕಿಸಿ.
ನೀನ್.
ಹಾ ಕೂಳ್ ತಿನ್ನಾಕ ಬ್ಯಾರಿ ಬಂದದ ನಿಮಗ?
ಪಾಪಳಕಾಯಿ ಬಾಲುಷೆ ನಿಮ್ಮನ್ನ ತಂದ್ ಇಡೋರ್ರಿ ನೋಡ್ರಿ ನಿಮ್ಮನ್ನ.
ಹಾ ಕಮ್ ಕಮ್ಮನ್ ಸಗಣಿ ಬೋಗಸ್ತಾರ ಚಂತನ ಅಲ್ಲಿ ಬಿಸ್ಲಾಗ ಮುಕ್ಕಳಿ ಹರಿ ಹಿಡ್ದ ನೀರ್ ಬಸಿತಾವ ಅಲ್ಲಿ ನಮಗ ಉಳ್ಳಾಗಡ್ಡಿ ಹಚ್ಚಾಗ.
ಹ್ಮ್ ಹಂಗಾನ
ತಿನ್ರಿ, ತಿಂದ ಕಿಸಿಂದ ಈಸು ಒಯ್ದ ಕಿಸಿಂದ ಅಲ್ಲಿ ಮುಸುರಿ ಬೋಗಣೆ ಹೋಗಿರಿ ಒಯ್ದು ಏನ್ ಹೀ ತಿನ್ನ.
ಅದು ಹತ್ತಿದ ಒಂದು ಕಿಟಿಕಿಟಿನಿ ಅದು ಒಂದ್ ಬರ್ತದೇನ್ ಯಾವ್ದು
ಹ್ಮ್ ಯಾಕಂದ್ರೆ ಮನ್ಯಾಗ ಇದ್ಕೊಂಡ್ ಕಿಸಿಂದ ಸ್ವಸ್ಥ ದುಡಿಯಾಕ ಹೋಗ್ತಾರ. ಒಂದ್ ಸಂಜೆಗ್ ಬರ್ದ್ರ ಒಂದಿಟ್ಟು ಅನ್ನ ಅಂದ್ರೆ ಸಾರ ಏನ್ ರೇಟ್ ಮಾಡಿಟ್ರ ಆಯ್ತು ಚಂತನ ದುಡಿತಾವ ಅನ್ನೋದು ಅದಕ್ಕೂ ಇಲ್ಲ. ಊರ್ ಮಂದಿನ ಅಂಗಳದ ನೆರಕೊಂದ್ ಕಿಸಿಂದ ಹಾ ಮಾತ್ ಕಡಿತಾವ ಕೂತ್.
ಮಾತ್ ಹೇಳ್ಕೊತ ಕೂತ್ ಬಿಡ್ತದ. ಎದಕ್ ಹೋಗತ್ತಾರ ಹುಚ್ಚನಾಯಿಗತಿ.
ಆ ಹೂ ಅಲ್ಲ, ಹಣ್ಣು ಕೊಡ ಕೊಡಕತ್ರಿ ಮಕ್ಕಳಿಗೆ ಕೊಯ್ದು ಕೊಯ್ದು. ಆ ಬಾತಿ ನೀವು ಒಂದ್ ತುತ್ತು ತಿನ್ಬಾ ಅಂತ ಬಾಯಿಗೆ ಬತ್ತ ನಿಮ್ಗಿಬ್ರಿಗೆ.
ಚಂತನ ಮನ್ಯಾಗ ಇರ್ತಾರ, ಕತ್ತರಿಸಿರುದಲ್ಲ.
ಹಾ, ಚಂತನ ಮನ್ಯಾಗಿದ್ರ ಏನ್ ಅದನ್ನ ಮಾಡ್ತೀನಿ ನಾನು? ಊಟಕ್ ಕರಿಬೇಕನ್ನೋದು ಕೊಬ್ಬರಿ ಇಲ್ಲಿ ಮಗ ಹಿರೇ ಮನ್ಸಳದಾಳ ಕೂತಿರ್ತಾರ ಚಂತನ ಮುದುಕಿ ಅಂತ ಉಣ್ಣಾಕ್ ಕರಿಬೇಕನ್ನೋದು.
ಮತ್ತೆ ನೀ ಜಲ್ದಿ ಒಂದ್ ಹತ್ತು ಗಂಟೆ ಕೂತಿದ್ದಿ, ನಾವು ಮುಂಜಾನೆ ನಾವು ನಸಿಕ್ನ ಉಳ್ಳಾಗಡ್ಡೆ ಹೆಚ್ಚಕ್ ಹೋಗ್ಬೇಕು, ಅದಕ್ಕೆ ತಿಂದು ಬಿಡ್ಬೇಕ, ತಿನ್ನಾಕತ್ತೇವಿ.
ಹತ್ತು ಗಂಟೆ ಕುಂದ್ರ ಈಗ ಟೈಮ್ ಆಯ್ತಾಗ್ಯದ ಈಗ. ಹಾ, ತಿನ್ನಾಕತ್ತೀರಿ ಯಾಕೆ ಒದರ್ಬೇಕು? ನಾ ತಿತ್ತಿದ್ದೆ ಬಿಡ್ತಿದ್ದೆ.
ಅದೇ ದಿನ ಒದ್ರಿ ಒದ್ರಿ ಸಾಕಾಗ್ಯದ ನಮಗ.
ಹಾ, ಸಾಕಾಗ್ಯದ.
ನಾ ಚಂತನ ಮಾಡಿ ಬರ್ಬೇಕು.
ಎಂದ್ ಒದರ್ದ ಅಕ್ಕಿ ಬ ಅಕ್ಕಿನ್ಕಿನ ನೀ ಬಲ ಅದೇ, ನಿಮ್ಕಿನ ಅಕ್ಕಿ ಬಲ ಅದ. ಆ ನಿಮ್ ಮಕ್ಳಿಗೆ ನೋಡ್ ಹಣ್ಣ ಪಣ್ಣ ಮುಂದಿಟ್ಟು ಟ್ಯಾಂಕ್ ಕೊಯ್ದು ಕೊಯ್ದು ಕೊಡ್ತೀರಿ. ನಂದು ಒಂದ್ ಜೀವನ ಐತಿಲ್ಲ. ಆ ಅಲ್ಲ, ನಿಮ್ಮ ಅವ್ವ ಇದ್ರ ಹಿಂಗ ಮಾಡ್ತೀರಿ ನಿಮ್ಮ ಅವ್ವ ನೀವು ಅಲ್ಲಿ ಊರಾಗ ತಿನ್ಬಾರ್ದ ಯಾವತ್ತು ಒಂದ್ ಹೋಳ್ ಹೋಳ್ ಕೊಡಂಗಿಲ್ಲ.
ಮಾಡಿಟ್ಟಿರ್ತದ ಬಂದ್ ತಿನ್ಬೇಕವ. ಬಂದ ಇಲ್ಲಿ
ನಿನ್ನ ಮಗನ ಹೋತಾವ ರಾಕ್ಷಿಗಳು ಇಸು.
ಹಾ, ನನ್ನ ಮಕ್ಳು ಹಂಗ ರಾಕ್ಷಿಗಳು, ನೀವೇ ರಾಕ್ಷಿಗಳು.
ಹಾ
ಇಲ್ಲೊಳಗ ಹೆಂಗ್ ತಿತ್ತಾವ ಹೊಸು ಗಾಬ್ ಗಾಬ್
ಹಾ, ತಿಂತಾವ್ ನಿಮ್
ಹೆಂಗ್ ತಿಂತಾವ್ ನೋಡು.
ಗಾಬ್.
ಮಕ್ಕಳಲ್ಲ, ನಿಮ್ ಮಕ್ಕಳ ನಿಮ್ಮನ್ನ ಹೋತಾವು.
ಹ್ಮ್ ನಮ್ ಹೋತಾವ, ನಿನ್ ನಿನ್ನ
ಹಾ,
ನೀ ನಿನ್ನ ಮಗನ ಹೋತಾವು.
ಮಗನ್ ಹೋತಾವ.
ನನ್ನ ಮಕ್ಕಳು ಹೋತಿಲ್ಲ ಅವ್ರು.
ಹಾ ಹೋತಿಲ್ಲ.
ಹಾ, ನಿಮ್ಮನ್ನ ರಾಕ್ಷಿಗಳು ಹೋತಾರ ಅವ್ರು.
ಎಲ್ಲಿ ನಿನ್ನ ಹೋತಾರೆ ನೋಡು ಹೊಸರು.
ಅದೇ ಇಸುರು ಕುಂದ್ರಿಸಿ ದುಡ್ಡು ಹಾಕಾಕತ್ತೇನ, ಅದಕ್ ಮಾಡಾಕತ್ರ ಧಮಕಿಗೆ ಎದ್ದಿರಿ.
ಏ ಬರೇ ದುಡ್ದು ಹಾಕ್ತಾರ ದೇಶದಾಗ ಯಾರು ದುಡಿಯಂಗಿಲ್ಲ. ನೀವೇ ಇಬ್ರು ನಾನ್ ಸ್ವಚ್ಛ ರಟ್ಟ ದುಡಿತೀರಿ.
ಹ್ಮ್ ದುಡಿತೀರಿ.
ಊರಾಗ ಯಾರು ಬಂದ್ ದುಡಿಯಂಗಿಲ್ಲ, ಅವ್ರ ಉಳ್ಳಾಗಡ್ಡೆ ಎತ್ತಕ್ ಬರಂಗಿಲ್ಲ.
ಒಂದ್ ಜರ ಕನುಕ್ರದ ನಸಿಕನಿಗೆ ಎದ್ದು ಹೋಗ್ತಾವ ಅನ್ನೋದ್ ಜರ ನಿನಗ
ಹಾ ಹಾ, ಎಲ್ಲ ಕನಕರದ ನೀವ್ ಹೆಂಗ್ ಮಾಡ್ತಿರ್ಲ? ಕನಕರದ ತಿನ್ರಿ, ನೀವ್ ಮಾಡ್ಲಿ ತುಂಬಲಿ ಮೊದಲ. ಮತ್ತೆ ನೋಡ್ತಿ ಕಣ್ ಕಿಚ್ಕೊಂಡು ಮತ್ ಕಣ್ ತುರ್ತಾರ ಇವು ಇಟ್ಟದಾಳ ಇವಳು ಮಿಟ್ಕೇಟ್.
ಓಯ್ ಒಂದ್ ತಾಟ್ ಕೊಡು, ಒದ್ರಾಕತ್ತ ಬಂದ
ಹಾ, ಕೊಡ್ತಾರ ತಾಟ.
ಒಂದ್ ಗಂಗಾಳ ಕೊಡ್ರಿ.
ಮೊದಲ್ ತಿನ್ರಿ, ನಿಮಗ್ ತುಂಬರಿ ತುಂಬಲಿ ಮೊದಲ ಪಡಕ ಪಡಕ ತುಂಬ್ಕೊರಿ, ಇನ್ನ ನಾನ್ ಕೊಡಾಕತ್ರಿ.
ಬಂದ ಇಲ್ಲಿ ಮಾಡಿಟ್ಟಿರ್ತದ ತಿನ್ನಾಕ್ ಬರ್ಲ.
ಎಷ್ಟ್ ಚಂದ ಕೂತೀರಿ ಇಬ್ರು ಅಕ್ಕ ತಂಗಿ ಕೂತ್ ಚಕ್ಕನ್ ಕಾಕೊಂಡ್ ಶಿಸ್ತಾಗ ಊಟ ಮಾಡ್ತಾರಿ. ಏನ್ರ ಒಂದ್ ಮಾತ್ ಕರಿಬೇಕು, ಅತ್ತೆಯಾರ ಬರ್ರಿ ನಾವ್ ಊಟ ಮಾಡತ್ತೀವಿ ನೀವು ಉಣ್ಬರಂತ.
ರೊಟ್ಟಿ ಮುರಿದ್ ಹಾಕೋ, ಸಾರ್ ಹಾಕ್ತದ.
ಹಾ, ನಾಳೆ ಹಾಕೋತೀನಿ ತಗೋ,
ಹ್ಮ್ ತಿನ್.
ಅಲ್ಲ ಮಾಡಿಟ್ಟಿರ್ತದ ಅಲ್ರಿ ಅತ್ತಿರ, ಮಾಡಿಟ್ಟಿರ್ತದ ಹಾಕೋ ತಿನ್ನಕ್ ಬ್ಯಾಡ್ ಬಂದ ಅನ್ರಿ ನಿಮಗ
ನೀ ಹೇಳ್ದ ಹಾಕೊಳಲ್ಲ ನಾನು. ತಿತ್ತಿ ಬಿಡು, ಊಟಕ್ಕ ಕರಿಬೇಕಿಲ್ಲ ಒಂದ್ ಮಾತ. ಆ ಚಂತ ನಾನೇ ತಿತ್ತೀನಿ ಹೊಟ್ಟೆ ಎತ್ತಾಗ.
ಕರಿಬೇಕತ್ತ.
ಹಾ, ನೀವ್ ಹೆಂಗ್ ಮಾಡ್ತೀರಿ?
ಅವ ಹೆಂಗ್ ಹಾಕೊಂತಿತ್ರಿ ಹಂಗ ಹಾಕೊಂಡ್ ತಿನ್ಬೇಕ್ರಿ.
ಹೊರಗಿನವ್ರ ಇದ್ರೆ ಅದಕ್ಕ ಕರಿತಾವ ಊಟಕ್ ನಿಮ್ಮನ್ನ. ಮನ್ಯಾಗ ಮಾಡಿ ಇಟ್ಟಿರ್ತಾರ, ಅದ ಯಾವ ಹಸು ಹಾಕದ ಮಾಡ್ಕೊಂಡ್ ತಿನ್ಬೇಕು.
ಅದೇ ಕರ್ದ್ರ ಅಂದ್ರ ಬಾಯಿ ಕತ್ತರ್ಸೊಕ್ಕದ ನಿಮ್ದು. ಆ ಹಾ, ಬೇಡ್ಕೊಂಡೆ ಅಂದ್ರ ಹಿರೇ ಮನ್ಸಿಗದ ನಮ್ ಜೋಡಿ ಕರ್ಕೊಂಡ್ ಉಣ್ಬೇಕು, ನಮ್ ತಾಯಿ ಸರಿ ಅದ ಅನ್ನೋದು ಕಬರ್ ಇಲ್ಲ ನಿಮ್ಗ.
ಏ ಬೇಡ್ಕೊಂಡೇವಿ.
ಆ ನೀವ್ ಇಲ್ದ ನಾನು ಬಂದ್ ಬಂದು ತಗೊಂಡ್ ತಿತ್ತೀನಿ.
ಏ ತಿನ್ಬೇಕು ನಿಮ್ಗೆ ಯಾರ.
ಬಂದ್ ಪಾಪ ಬರ್ಲಿ, ಸತ್ಯಾರ ದಾದಕ್ ಹೋಗ್ಯಾರ, ಬರ್ಲಿ ಮಾಡ್ಲಿ, ಅವ್ರ ಕೊಟ್ಟಾಗ ತಿಂದ್ರಾತ ಚಂತ ಮನ್ಯಾಗ ಕುಂದಿರ್ತೀನಿ ಅಂತೀನಿಲ್ಲ ನಾನು.
ಏ ಚಲೋ ದೀದಿ.
ಏನದೇ
ಯಾಗ್ಳಗ ತಿಂದು ಕೂತಿರ್ತೀರಿ, ಮತ್ತ ಸ್ವಾಸ್ಥ್ಯ ಬರ್ಮಟ ಕುಂದಿರ್ತಾರ ಇವ್ರು.
ಏ ಪಡ್ಕೊಂಡ್ ಹೊಡ್ಸು, ನಾ ಹಿಂಗೆ ಮಾಡೀನಿ ನಮ್ಮ ಅತ್ತಿದ್ದಾಗ. ಆ ನಾವ್ ಬಾಯಿ ಹೊತ್ತು ಬಂದ್ರು ನಮ್ಮ ಅತ್ತೆಯವ್ರನ್ನ ಕರ್ಕೊಂಡ್ ಊಟ ಮಾಡ್ತಿದ್ವಿ ನಾವು.
ಗೊತ್ತದಾಳ್ರಿ, ಗೊತ್ತದ್ರಿ.
ಏನು ಗೊತ್ತಾದ್ರಿ ನಿನ್ಗೇನ್ ಗೊತ್ತದ?
ಹ್ಮ್ ಹಾಕೋರಿ, ಒದ್ರಬ್ಯಾಡ್ರಿ, ಉಣ್ರಿ.
ಅದು ಮುದೋಡಿ ಅದಕ್ಕೆ ಒದರ್ತದ ಅಂಗಳದಾಗ ಕುತ್ಕೊಂಡು ಅದ.
ಒದರ್ತಾನೆ ನೀವು ಮಾಡಿದ್ಕ ಅವನು ಊಟ ಕರ್ದಿಲ್ಲ, ನಾನು ಕರ್ದಿಲ್ಲ.
ಅದೇ ಚಂತರ ಕುಡ್ದ ಕಿಶ ನಿಶೆ ಆಗಿ ಬಿದ್ದಿರ್ತಾನ ಮನ್ಸಕಲ್ಲಿ.
ಬೆಳ್ಳ ಬೆಳಗ ಒದರ್ತಾರ, ಒಂದ್ ಜರ ನಿದ್ದೆ ಮಾಡ್ಕೊಡೋದಿಲ್ಲ ರಾತ್ರಿ ರೀ.
ಮತ್ತ ಅವ್ನ್ ಚಟನೆ ಆಟ ಅದ ಈಗ ಆಗ ಮತ್ತ ನಾ ಹೆಂಗ್ ಲಗ್ನ ಮಾಡ್ಕೊಂಡ್ ಮಾಡಿರ್ಬೇಕ ಅವ್ನ? ಹಾ ಹಾ ಮಾಡ್ಕೊಂಬಂದಿ ಅಂದ್ರ ನಾ ಬೇಡ್ಕೊಂಡಿನಿ ಏನ?
ನೀ ಮಾಡ್ಕೊಂಡ್ ಬಂದಿದಿ, ಅನುಭವಿಸ್ತಿದಿ, ನಮಗೇನ್ ಹೇಳ್ತಿದ್ದಿ? ಬೇಡ್ಕೊಂಡು ಏನ್ ಮಾಡಿ ಯಾರಿಗ್ ಗೊತ್ತು?
ಹಾ
ನಾ ಮುಂದ್ ಹೇಳಿದ್ರ ನಾವ್ ಕೇಳೋಣ ಏನದನ್ನ.
ಮತ್ತ ಅದ್ರ ಹಣೆ ಬರ್ನೆಟ್ಟೆ ನಾ ಹೆಂಗ ಅವ್ನ್ ಕೂಡ ಬಾಳೆ ಮಾಡಿರ್ಬೇಕು. ತಿನ್ರಿ ನೀವು, ನಿಮ್ದು ತುಂಬ್ಕೊರಿ ಮೊದಲ ಹೊಟ್ಟಿ, ನಿಮ್ ತುಂಬ್ಕೊರಿ. ನಾವ್ ಎಂದಾಡ್ ಬೇಕಾದ್ರೆ ತಿಂತೀವಿ ನಾವು. ಮಕ್ಳದಲ್ಲ ಮಕ್ಳ ಕರ್ತೀರಿ. ಆ ಗಂಡದೇರ್ನ್ ಬಿಟ್ರಿ, ಅತ್ತಿ ಬಿಟ್ರಿ, ಇಬ್ರ ಅಕ್ಕ ತಂಗಿ ಕೂಡಿ ಕುತ್ಕೊಂಡ್ ಶಿಸ್ತ್ನ ತಿನ್ನಾಕತ್ತೀರಿ. ಆ ಮಕ್ಳೊಂದ್ ಬೇಕು ನಿಮ್ಗ. ಕುತ್ತ ನೋಡಿ ಇಲ್ಲಿ ಕರ್ಮಾರಿದು. ಆ ಚಂತ ನೋಡ್ರಿ ಪಪ್ಪಳಿಕಾಯಿ, ರೊಕ್ಕ, ಅಣ್ಣ. ಆ ಇದ ನೋಡಿ, ಇದು ಮುಟ್ಟಿದ್ರ ಏನ ಅಂತಾರ ಮುನ್ನಿರ ಏನದು ಬರೇ ಅಳಬುರ್ಕಿ.
ಇದರ ಪ್ರೀತಿ ಯಾಕೆ ಹೆಂಗ ಒದರ್ತಾಳ ಉಣ್ಣಿ.
ಹ್ಮ್
ಆ ಉಣ್ಣ ಚಿತ್ತ ಇನ್ನೊಂದ್ ಎರಡು ಉಳ್ಳಾಗಡ್ಡಿ ತಂದು ಕೊಡು ಹೋಗು ಮೂವರಿಗೆ ತಿಂತಾರ. ಕತ್ತರ್ಸ್ಲಿ ಅವ್ರು ದುಡ್ದು ಅಂದ್ರ, ಯಾಕಂದ್ರ ಅವ್ರು ದುಡ್ದು ಬರ್ತಾರ. ನಾವು ಮನ್ಯಾಗ ಕಾರ್ಯ ಕುಂದಿರ್ತೀವಲ್ಲ.
ತಿನ್ಬೇಕು ನಿಮ್ಗೆ ಯಾರ ಬ್ಯಾಡ ಅಂತಾರ ಏನು?
ಹಾ ನಾವೇನು ಮೊದಲ್ ನಾವೇನು ದುಡ್ದಿಲ್ಲ.
ದುಡ್ದಿರ್ಬೇಕು.
ಹಾ ಏನ್ ನೀವೇನು ಹೊಸ ದುಡಿತೀರೇನ?
ದುಡ್ದು ದುಡ್ದು ಏನ್ರ ಮಾಡಿ ಇಟ್ಟಿರ್ನು?
ನಮ್ಮಂತ ಕಾಲ್ ಇಲ್ಲಿಂದ ನೀನೇನ್ ನಿಮಗ?
ಅದೇ ದುಡ್ದು ಏನ್ರ ಮಾಡಿ ಇಟ್ಟಿರಿ, ಹಳೆ ಗುಡಿಸ್ಲಾಗ ಇಟ್ಟಿರಿಲ್ಲ.
ಹಾ ಅದೇ ಹಳೆ ಗುಡ್ಸಲ ನಿಟ್ಟಿ ಹೊಗಿಂದ ಬಾನ ತಿತ್ತೀರಿ ಕತ್ತರ್ಸ್ಕೊಂಡು.
ಬಲೆ ಬಾನತ್ತಿತ್ತೇವ್.
ನಮ್ಗತ ಬಾಯಿ ಹೊತ್ತು ಬರ ಬರಾಗ ಒಂದೊಂದ್ ಹೊರಿ ಕಟ್ಗಿ ತಲೆ ಮ್ಯಾಗ ಇಟ್ಕೊಂಡು ಬಗಲಾಗ ಒಂದ್ ಪುಟ್ಟಿ ಸಲಿಕೆ ಇಟ್ಕೊಂಡು ಬಂದ್ರ ನಾ ದೂರ ಇತ್ತು ನಿಮ್ ಕತಿ ಹೆಂಗಸರ್ದು.
ಅದ ಗಂಡನ್ ಕರ್ಕೊಂಡ್ ಒಂದ್ ರೂಮ್ ನ್ಯಾಗ ಮಕ್ಕೋಬೇಕಂದ್ರ ಒಂದ್ ಒಂದ್ ರೂಮ್ ಇಲ್ಲ, ಇದೇ ಗುಡಿಸ್ಲಾಗ ಬಾಳೆ ಮಾಡ್ದಾಗ ಇದ್ರು
ಹಾ ನಮ್ಗ ಒಂದ ರೂಮ್ನ್ಯಾಗ ನಾವ್ ಇಟ್ಟು ಮಕ್ಕಳ ಹಣದ್ ಬಾಳೆ ಮಾಡೀವಿ.
ಲೇ.
ನಿನಗ ನಿನಗೊಂದ್ ರೂಮ್, ಇಕ್ಕಿಗೊಂದ್ ರೂಮ, ನಿನ್ ಮಕ್ಳಿಗೊಂದ್ ರೂಮ, ಹೊಸರು ಒಂದ್ ರೂಮ್ ಕಟ್ಸ್ಕೊಡು ಏನ ಕಟ್ಟಿಸ್ಕೊರಿ.
ಮತ್ತ ಗಂಡ ಹೆಂಡತಿ ಸೆಪರೇಟ್ ಒಂದೊಂದ್ ರೂಮ್ ಆಗ್ಬೇಕಿಲ್ಲ?
ನಿಮ್ಗೆ ಧ್ಯಾನ ಬಂದದ ಏನ್ ಗಂಡ ಹೆಂಡ್ರಿಗೆ ದುಡುದು?
ಅದೇ
ಅವ್ರು ದುಡಿತಾರನ?
ಹಾ
ಎಷ್ಟ್ ಚಂದ ಹೇಳ್ತಿ ಕುತ್ಕೊಂಡ್
ದುಡಿಯಂಗ ಏನಾರು ದುಡಿಲಾರ್ದ ತಿತ್ತೀರ ನಿಮ್ಗ? ಆ ನೀವ್ ಹೆಂಗಸರ್ ದುಡ್ದಿದ್ ಏನ್ ಹಾಕದ ಪಿಚ್ಚಿ?
ಬಲೆ ಹೇಳ್ತೀರಿ ಬರ್ರಿ.
ಮನಿಗ್ ಒಂದ್ ನೆಟ್ ಬಾಗ್ಲಿಲ್ಲ, ಪಡ್ಸಲೆ ಬಿದ್ದಿದ್ರ ದಾರಿ ಹಿಡಿದ ಮಂದಿ ಹೋಗೋರ್ಗೆ ಬರೋರ್ ಕುಡಿಯ ಕಾಣ್ತದ.
ಅಬ್ಬಾ ಅಬ್ಬಾ
ಹಾ ಮರದಿ ತೆಗಿಬೇಡ್ರಿ ಹಿಂಗೆಲ್ಲಾ ಮಾತಾಡಿ.
ಅದೇ
ರಗಡು ಮನ್ಯಾಕ ನಮ್ದು ಅವಾಗ ಗುಡಿಸ್ಲಿತ್ತಿತ್ತು ಬಂಬಲಕ್ಕಿ.
ಏನ್ ಮರ್ಯಾದೆ ಉಳಿಸಿರಿ?
ಆ ನಿಂದ ಬಾಳ ನಿನ್ ತಿಂಡಿ ಇಟ್ಟು ಬಂಬಲಕ್ಕಿ ಗುಡ್ಸಲ್ದಾಗ ಬಾಳೆ ಮಾಡಿ ಎಂಟು ಮಕ್ಕಳು ಹಾಡ್ತೀನಿ.
ಹಾ ಏನ್ ಮರ್ಯಾದೆ ಉಳಿಸಿರಿ? ಒದ್ರಾಡತ್ತಿರಲ್ಲ. ಹ್ಮ್
ಚಲೋ ಮಾಡಿ ಅವ,
ಹಾ ಇದ್ರಾಗ ಸಾವಿರ ಮಂದಿ ಬಾಳೆ ಮಾಡಿದ್ರು ಮನಿ ಐತ ಅಂತದು.
ಅಬ್ಬಾ ಲಕ್ಷ
ಹಾ
ಚಲೋ ಮಾಡಿ ಬಾಳೆ.
ಮಂದಿ ಹೇಳ್ಬಿಡ್ರಿ, ಎಷ್ಟ್ ಚಂದ ಹೇಳ್ತಾರ ನೋಡ್ ಕುತ್ಕೊಂಡ್.
ನಿಂದ ಕತ್ತಿ ದೂರ ನಿಂದು
ಅದೇ ನಾವಂದ್ರೆ ಬಾಳೆ ಮಾಡಿ ನಿನ್ ಮನ್ಯಾಗ.
ಬಲೆ ಬಾಳೆ ಮಾಡಿದಿ.
ನಿನ್ನೆ ಬೇಕು ಯಾವ ಕಡೆ ಮೂರ್ ಚಂದ್ರ ದೀಪ ಹಚ್ಕೊಂಡು ಹಾಕಿದ್ಲು.
ಹಾ ಹೌದು, ಹೊತ್ತಿದ್ದು ದೀಪ ಹಚ್ಚಿ ನಾವ್ ಒಂದೇ ಇಟ್ಕೊಂತೀವಿ ನಿಮ್ಮನ್ನ ಇಬ್ರನ್ನ.
ಹುಡಿ
ಇನ್ನ ಬೇಕು ಯಾಕೆ ಅದಾರ ಮೂರ್ ಚಂದ್ರ ಬಡದ್ ಕೇಸ್ ಓಡ್ತಿದ್ಲು ಸಾವಿರ ಮನೆಗೆ ಮಾಡ್ ತಗೊಂಡ್ ಹೊಡೆದು.
ಓಡಿಸ್ತಿದ್ದು.
ತಿನ್ರಿ ನೀವು, ಯಾಕೆ ಕೂತಿರಿ? ನಿಮ್ಮ ಕೂಡ ಹೋಗಿ ತಿನ್ರಿ ತಿನ್ರಿ. ಹಾ ಹಣ್ಣ ಹಂಪ್ಲಿ ಚಂದ ಕೊಡ್ತಾರ, ಮೆತ್ತ ಮತ್ತ ತಿನ್ರಿ. ತಿಂದು ಕುಂದ್ರ ಜೋತ್ ಬಿಟ್ಕೊಂಡ್ ಅವ್ರ ಮುಂದ ಕತ್ತರ್ಸ್ರಿ
ಏ ಜೋಗೆ, ಎದಕ್ ಉಗುಳಿಸ್ಕೋತಿದ್? ಕುಳಿತ್ ತಿನ್ನು.
ನಾವಲ್ಲ.
ತಿನ್ರಿ
ಬರೀ ಹಣ ತಿತ್ತಿನ ಅಂತ ಬಡ್ಕೋತಿರ್ಲ.
ಒಟ್ಟು ತಿನ್ರಿ, ಎಲ್ಲಾ ತಿಂದು ಉಸುರು ಬಗಣ ನೀರ್ ಹಾಕಿಡ್ರಿ. ಏನ್ ಬೇಕಂದ್ರ ಏನ್ರ ಇದ್ರ ತಿತ್ತಿ, ಇಲ್ಲಿಕಂದ್ರ ಬೂತಿ
ನೀ ಯಾಕೆ ಗಂಟ್ಲ ಹರ್ಕೋತಿ? ರೊಟ್ಟಿ ಅದ ರೊಟ್ಟಿ ಮೂರ್ ಹಾಕೋ, ಸಾರ್ ಹಾಕ್ತೀನಿ ತಿನ್ನು.
ಹತ್ತು ದಿನ ನಿಮಗ್ ತುಂಬಕಲ್ಲ ಕಡಕ. ನಾವ್ ಹಿಂದಾಡೆ ಬೇಕಾದ್ರೆ ತಿತ್ತಿ, ಸಾಕಾರ ಬೂತಿ ಗಂಡ ಹೆಂಡ್ತಿ.
ಹುಚ್ಚ ಒಯ್ದು.
ಹಂಗ ಒದರ್ತದ ನೋಡ ಯಾಕ ಇದು.
ಅದೇ ಚಟ ಬಿಟ್ಟು ಏನ್ ಮಾಡ್ಯಾವು, ಚಟ ಬಿಟ್ಟು ಏನ್ ಮಾಡ್ಯಾವು? ಮನ್ಯಾಗ ಮಾಡಿನೂ ಇಡ್ಬೇಕು, ಮತ್ತೆ ಇವ್ರ ಕಡೆ ಉಳ್ಸ್ಬೇಕು, ಚಂತನ ದುಡ್ದು ಬರ್ಬೇಕು. ಆ ಅವ್ ಗಾಂಡದಾರ ಇದ್ರು ಅವೇ ಅದಾವ. ಇವ್ ಮನ್ಯಾಗ ಕೂತ್ಕೊಂಡ್ ಎರಡು ಮುದುಕ ಮುದುಕಿ ಇವು ಹಗರ್ದವನು, ಅದು ಚಂತನ ಕುಡಿತದ, ಮಂಚಕ್ ಬಿದ್ದು ಒದ್ದಾಡ್ತದ, ರಾತ್ರಿ ಬೆಳ್ಳ ಬೆಳಗನ ಒದರ್ತದ. ಯಾಕಳ್ತಿ? ಯಾಕಪ್ಪ ಯಾಕ ಏನಾಯ್ತು? ಆ ಕುಂಡಿ ಬ್ಯಾನಾಗ್ಯದ ಕುರು ಆಗಡ ಕುರು ಅಂದ ಆಗೈತಿ ಇಟ್ಟು ಅದು ಬ್ಯಾನಾಗ್ಯದ ಅನ್ಬಿಟ್ಟದ. ಪ್ರೀತಿ ಇವಿಸು ಸಾಮಾನ್ ತೆಗ್ದ ಕಡೆ ಇಡು, ನಾ ಹಾಸಿಗೆ ಹಾಸ್ತೇನೆ.
ಹ್ಮ್ ಹ್ಞೂ
ಮಕ್ಕೋತ ನಿದ್ದಿಗ್ ಬಂದ ಹುಡುಗರು ಅದ್ ಅಳಾಕತ್ತದ, ಅದಕ್ಕ ಮುಕುಳಿಗಿಟ್ಟು ಮಲ್ಲ ಮರ್ಸ್ಬೇಕ ಅದಕ್ಕ.
ಅಯ್ಯವ್ವ ಉಳ್ಳಾಗಡ್ಡಿ ಹಚ್ಚ ಬಂದು ಸೊಂಟ ಬ್ಯಾನಿಗದ ಯವ್ವ.
ಬಾ ಬಾ ಇಲ್ಲಿ ಬಾ ಬಾ ಹಾಸ್ತೀನಿ ಬಾ, ಮುಕ್ಕೊಳಕತ್ತಿರಿ ಬರ್ರಿ.
ಅಯ್ಯ
ಹಾ ಪ್ರೀತಿ
ನೋಡ ಯಾಕ ಹೆಂಗದಾವ ಹಾಸಿಗಳು ಹರಿದ ಇದಾಗ್ಯಾವು. ಒಂದ್ ಹಾಸಿ ತಗೊಳ್ದಾಗ್ವಲ್ತ್ ನಮ್ ಹಣೆ ಬರ್ಕ.
ಕೌದಿ ಯಾವ ಬರ್ತಾನ, ಎರಡ್ ನೂರ್ ರೂಪಾಯಿ ಒಂದತ್ತ ಎರಡ್ ಸೀರೆ ಕೊಟ್ರು ಈ ಸರಿಬಿ ಕೊಟ್ರ ಎರಡ್ ನೂರ್ ರೂಪಾಯಿದಾಗ ಹೊತ್ತು ಕೊಟ್ಟು ಹೊಕ್ಕಾರ.
ಹ್ಮ್
ಇದೇ ಸಂಸಾರಕ್ಕೆ ಈಗ ಇಲ್ಲಿ ಎಷ್ಟು ದುಡಿತೇವೆ, ರಗಡ್ ದುಡಿತೇವಿ, ದುಡಿದ ಕರೆ ಏನ್ ಮಾಡ್ತಿ? ಕರೆಕ್ಟ್ ಸಂಸಾರ ನಮ್ಮದು ಚಂದಿಲ್ಲ.
ಹ್ಮ್
ಇಷ್ಟೆಲ್ಲ ಮಾಡ್ಕಿಸಿಂದ ಅದಂತ
ಹಿಡಿಯಕ್ಕ
ಇದು ಹೊಸಗೊಳದು, ಇದು ಬೇಡ ಅದಂತ ಇನ್ನೊಂದು. ಈ ಕೂತಿನ ಅಂದ್ರ ಹೊರಗೆ ಹೋಗಿ ಕೂತ್ ನೋಡಿ ಅಂಗಳದಾಗ ಅದನ್ನ ಕಡಿ ಬರ್ರಿ ಮಕ್ಕೋ ಬರ್ರಿ ಹುಡ್ರಿ. ಮಗ ಇವನ್ನ ಗಂಡಸ್ರನ್ನ ಬರ್ಲೇ ಇಲ್ಲಲ್ಲ ಇವ.
ಅವ್ ಈಗ ಬರ್ತಾವ ಹಣ್ಣೊಂದ್ ಹನ್ನೆರಡಕ್ ಬರ್ತಾವೇನ್?
ಎಲ್ಲಿ ತಿರುಗ್ತಾವೋ ಏನ್ ಮಾಡ್ತಾವೋ
ಹೋದು ಅಂದ್ರ ಮುಗೀತ ಆ ಕಡೆ ಹೊಕ್ಕ ಅವತ್ರು.
ಸಾಕಾಗ್ಯದ ಇವ್ರ ಕಾಲಾಗರ ಸಾಕಾಗ್ಯದ.
ಹ್ಮ್
ಇವ್ ನೋಡಿದ್ರ ಅಂಗಳ ಕೂತ್ ಒದರ್ತಾವ. ಮತ್ತ ಏನ್ ತಂಡದೇನ ಇವ್ ಹಂಗ ತಂದೆ ಹೋತಾವ. ಮೂರ್ ಹೊತ್ತು ಕೂಳ್ ತಿನ್ನೋದು, ಕಮ್ ಕಮ್ಮ ಸೆಗಣಿ ಬೀಳುದು, ಸಾಕಾಗ್ಯದ ಇವ್ರ ಕಾಲ ಜೀವ ಸಣ್ಣ ನೋಡುವ. ಇದು ಲಗ್ನ ಬೋತ ಗಂಡ ಸಂಸಾರ ಯಾಕ ಮಾಡ್ಬೇಕು ಇದನ್ನ?
ಹೌದಾ ಯಾಕ
ಯಾವ ಮನೆ ಯಾರಿಗೆ ಗೊತ್ತಿಲ್ಲ ಸಂಸಾರ ಅನ್ನೋದು.
ಬಿಡ್ಬಿಡ ಕಾಟೆ ಬಾ ಹಾಕೋ.
ಎಷ್ಟ್ ಯಾಕ್ ಬರ್ಲಾಕ?
ಹ್ಮ್
ಅಲ್ಲ, ಗಂಡ ದೇವ್ರದು ಕಬರ್ ಇಲ್ದ ಇಬ್ರು ತಿಂದು ತಿಂದು ಬಿದ್ರೆ ಹೊಟ್ಟಿ ತುಂಬಿಸ್ಕೊಂಡು
ಏನ್ ಮಾಡನ್ರಿ?
ಏನ್ ಮಾಡೋದ್ರ ಏನ್ ಹೇಳ್ಬೇಕಲ್ಲ ಅವ್ರ ಕಾಲ್ಯಾಗ ಕೂತಿರ್ತಾರ ಅವ್ರು.
ಏನ್ ಮಾಡ್ತಾರ?
ಹಾ, ಏನ್ ಹರ ಹರಗಾಡಕ್ ಹೋಗ್ತಾರ ಅವ್ರು?
ಚಂದ ಹಿಂಗ ಹರಿಗಾಡ್ತಾರ್ರಿ.
ಯಾವ ಎಲ್ಲಾರು ಹೋಗಿ ಮಂದಿಗತ್ತನೆ ಹಾ ಕಟ್ಟಿ ಕುಂದಿರ್ತಾರ ಅವ್ರು.
ಏನ್ ಮಾಡ್ತಾರ? ಹನುಮಂತರ ಗುಡಿ ಕಟ್ಟಿ ಹೋಗಿ ಕುಂದಿರ್ತಾರೆ ಅಲ್ಲಿ. ಹಾ, ಮತ್ ಏನ್ ಮಾಡ್ತಾರ್ರಿ?
ನೀವು ಉಳ್ಳಾಗಡ್ಡಿ ಹತ್ತತ್ ನಿಮ್ದು ಎಷ್ಟು ದಿಮಾಕ್. ಅವ್ರ ಇಬ್ರು ಅಣ್ಣ ತಮ್ಮ ಕೂಡ ದಿವಾಲ್ ಹಾಕಾಕತ್ತಾರ. ಗಂಡದಾರ ಸ್ವಲ್ಪ ಅರವರ ಐತಿ ಎಲ್ಲಿ ನಿಮ್ಗ? ಹಾ,
ಏನ್ ಮಾಡೋದ್ ಬಿಡ್ರಿ, ಬಂದ್ ಕೂಳ್ ತಿಂದು ಬೀಳ್ತಾರ್ರಿ.
ತಿಂದು ಬೀಳ್ತಾರ ಅವ್ರು, ಹಂಗೆ ಹೋಗ್ತಾರ ಪುಕ್ಸಟ್ಟೆ.
ಚಂತ ಉಳ್ಳಾಗಡ್ಡಿ ಹೆಚ್ಚು ಸೊಂಟ ಹೊಡಿತಾರ ನಮ್ಮ.
ಹ್ಮ್, ಬರೇ ಉಳ್ಳಾಗಡ್ಡಿ ಹತ್ತದ ನೆವ ಹೇಳ್ತೀರಿ, ಮತ್ತ ಅವ್ರ ಏನ್ ಮಾಡ್ತಾರ ಅಲ್ಲಿ? ಹಾ, ಉಳ್ಳಾಗಡ್ಡಿಗೆ ನೀರ್ ಹಾಕ್ತಾರ, ದಿವಾಲ್ ಆದ್ರ ದಿವಾಲ್ ಹಾಕೊಂಡ್ ಬರ್ತಾರ. ಹಾ, ಇಬ್ಬರು ಅಣ್ಣ ತಮ್ಮ ಅಲ್ಲಿ ಬಡದಾಡ್ತಾವ ಹೊಟ್ಟೆ ಕೂಳಿಂದ. ನೀವು ನಾ ಮೂರ್ ಹೊತ್ತು ಕೂಳ್ ತಿಂತೀರಿ. ಹಾ, ಮಕ್ಳು ತಿಂದ್ರಿ, ನೀವು ತಿಂದ್ರಿ. ಈ ಹೆಂಗ್ ಬಿದ್ರ ನೋಡ್, ಮಕ್ಳು ಕರ್ಕೊಂಡ್ ಊರ್ ಏನ್ ತಿಂದ್ರಿ?
ಹಾಗೆ ಸಂಸಾರ ತರ ಯಾವ ಮಾಡಿಟ್ಟಾರ ಯಾರಿಗ್ ಗೊತ್ತಿದನ.
ಸಂಸಾರ ಇಟ್ಟು ಪಪ್ಪಾಯ ತಿಂದ್ರಿ, ಒಂದು ಪುಟ್ಟಿ ಹೆಡಿಗೆ ರೊಟ್ಟಿ ತಿಂದ್ರಿ, ಮುರಿದ್ ಹಾಕೊಂಡ್ ಗಂಡದರ್ ಬರ್ಲ ಬಂದಿಂದ ಉಣುನು ಸಂಸಾರದ ಅಟ್ಟೆ. ಗಂಡದರ್ ನಾವು ಕೂಡ್ ಉಣುನ, ಅತ್ತಿ ಮಾವ ಹೋಸರು ಕೂಡ್ ಉಂಡ್ರ ಸಂಸಾರ ಅಂತ ಬಾಯಿಗೆ ಬತ್ತ ನಿಮಗ? ಇವಳು ಹೆಂಗ್ ಬಿದ್ದಾವ ನೋಡಿ ಇವಳು ಕೆಂಪ್ ಮಾರ್ಯಾರ ನೋಡು, ಕಟ್ಗಿ ಸಿಗಿಸಲಿ.
ಇವ್ರದೇ ನೋಡ ಕಿರಿಕಿರಿ.
ಹ್ಮ್, ಸಣ್ಣ ಸೊಸಿ ಐತಿಕ್ಕಿ, ಸಣ್ಣ ಸೊಸಿ ಗಂಡನ ಮ್ಯಾಗ ಒಂದ್ ಸ್ವಲ್ಪಗಾರ ಖಬರ ಐಕಿಗೆ ಖಬರಿಗಾಡಿಗೆ. ಹಾ,
ಸುಳ್ಳ ತಲೆ ತಿನ್ಬೇಡ ಹೋರಿ, ಎದಕ್ಕೈತ
ಕಿಸ್ತರಿ ಒಂದು ಎರಡು, ನೀ ಎರಡು ಹಡ್ದಿ, ಅವ ಎರಡು ಹಡ್ದಾನ.
ಈ ಸುಮ್ ಬೀಳನಿ ಹಂಗ ಒದರ್ತದ ಚಟದ ಬಿದ್ದಾವ ಅದಕ್ಕೆ ಒದರುದು.
ಹಾ, ಒದರ್ತದ. ನಾಲ್ಕು ಮಕ್ಕಳು ಹಡ್ದ್ರಿ, ಹಿಂಗ್ ಹಡ್ದ್ರಿ. ನಾ ಒಬ್ಬಕಿನ ಎಂಟು ಮಕ್ಕಳು ಹಡ್ದಿನಿ.
ಏನ್ ದೊಡ್ಡ ಅಗಾಧ ಮಾಡಿ
ಬೆಚ್ಚಗ ಮಕ್ಕಳಿಗೆ ತಿನ್ಸಿದ್ರಿ, ನೀವು ತಿಂದ್ರಿ, ಬಿದ್ರಿ ಬಿಡ್ರಿ.
ಎಂಟು ಮಕ್ಳು ಹಾಡದ ಚಲೋ ಮಾಡಿಲ್ಲ. ನಮ್ಮ ಜೋಕ್ ತಂದು ಇಟ್ಟಿ ನೋಡಿ ಇಲ್ಲಿ.
ನಿಮ್ಗೇನಾಗ್ಯದ?
ಅದೇ ದುಡಿವಲ್ಲ, ದುಃಖ ಬಡಿವಲ್ಲ ಅಂತವ್ಕರ್ನ ಅಂತವ್ಕರ್ ಗಂಟು ಹಾಕೋದ್ ಕಿಸಿಂದ
ಕೆಟ್ಟ ದುಡಿತೀರಿ, ದುಡ್ದಾರ ಕೊಡ್ತಿರ್ತ, ಬದಿ ಮ್ಯಾಗ ಕಟ್ಕೋತೀರಿ ರೊಕ್ಕ. ನನ್ನ ಕೈ ಕೊಡ್ತೇನೆ, ನನ್ನ ಮಕ್ಳ ಕೈ ಕೊಡ್ತೀರಿ ನೀವು.
ಯಾಕ ಸುಮ್ಮಕ್ಕೋ ಅದು ಸುಳ್ಳ ಒದರ್ಕೋತ ಕುಂದಿರ್ತದ.
ಹ್ಮ್.
ಎಲ್ಲಿ ಮೆಂಟಲ್ ಆಗ್ಯದ ಅವಕುರ್ದು, ವಯಸ್ಸಾಗ್ಯಾವ ನಲ್ವತ್ತು ವರ್ಷ ಆಗಾನ.